ರಾಜ್ಯ ಸರ್ಕಾರದ ಜಾತಿಗಣತಿ ನಿರ್ಧಾರವನ್ನು ಟೀಕಿಸುತ್ತಿರುವ ಬಿಜೆಪಿ ವಿರುದ್ಧ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾತಿನ ಚಾಟಿ ಬೀಸಿದ್ದಾರೆ. ಕೊಡಗಿನಲ್ಲಿ ಮಳೆಹಾನಿ ಪ್ರದೇಶಗಳ ಪರಿಶೀಲನೆಗೆ ಬಂದಿದ್ದ ಸಚಿವರು ಪೊನ್ನಂಪೇಟೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಬಿಜೆಪಿಯವರು ಢೋಂಗಿಗಳು ಎಂದು ಜರೆದರು. ಕೇಂದ್ರ ಸರ್ಕಾರವೇ ಜಾತಿಗಣತಿ ಮಾಡಲು ಹೊರಟಿದೆ, ಆದರೆ ವಿರೋಧ ಪಕ್ಷದವರಿಗೆ ಮತಿಭ್ರಮಣೆ ಆಗಿದೆಯೇ ಎಂದು ಖಾರವಾಗಿ ಪ್ರಶ್ನಿಸಿದ ಅವರು, ನಾವು ಮಾಡುತ್ತಿರುವ ಜಾತಿಗಣತಿ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಎಂದರು. ಇವರಿಗೆ ಮೋದಿಯವರನ್ನು ನೇರವಾಗಿ ಬೈಯಲು ದಮ್ಮಿಲ್ಲ. ಹಾಗಾಗಿ ಮೋದಿಯನ್ನ ಬೈಯಲು ಕಾಂಗ್ರೆಸ್ ಅನ್ನು ಬಳಸಿಕೊಳ್ಳುತ್ತಿದ್ದಾರೆ. ಕಾಂಗ್ರೆಸ್ ಹೆಗಲ ಮೇಲೆ ಬಂದೂಕು ಇಟ್ಟು ಮೋದಿಗೆ ಗುಂಡು ಹಾರಿಸ್ತಾ ಇದ್ದೀರಾ ಅಂತ ಕೇಳಬೇಕಾಗುತ್ತದೆ ಎಂದು ಕೃಷ್ಣ ಬೈರೇಗೌಡ ತೀಕ್ಷ್ಣವಾಗಿ ಹೇಳಿದರು.
ಅವರು ಡೋಂಗಿಗಳು. ಸೆಂಟ್ರಲ್ ಗೌರ್ಮೆಂಟೇನೆ ಜಾತಿ ಕಾಸ್ಟ್ ಸೆನ್ಸಸ್ ಮಾಡಲಿಕ್ಕೆ ಹೊರಟಿದೆ. ಅವ್ರಿಗೇನು ಇವರಿಗೆ ಮತಿಭ್ರಮಣೆ ಆಗಿದೆಯಾ ವಿರೋಧ ಪಕ್ಷದವರಿಗೆ? ಬಿಜೆಪಿನವರು ಇಡೀ ದೇಶದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು socio economic survey, socio educational economic survey ಮಾಡ್ತಾ ಇದ್ದೇವೆ. ಸಂವಿಧಾನಬದ್ಧವಾಗಿ ನಮಗೆ ಅಧಿಕಾರ ಇದೆ. ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇರೋದು ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟು. ಬಹುಶಃ ಇವರಿಗೆ ನರೇಂದ್ರ ಮೋದಿಯವ್ರನ್ನ ನೇರವಾಗಿ ಬೈಯೋದಕ್ಕೆ ದಮ್ಮಿಲ್ಲ ಅಂತ ಹೇಳುತ್ತೆ ಅಂತ ಕಾಣುತ್ತೆ ಬಿಜೆಪಿ ಅವರಿಗೆ. ಮೋಸ್ಟ್ಲಿ ನರೇಂದ್ರ ಮೋದಿಯವ್ರನ್ನ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ ಅವ್ರನ್ನ ಉಪಯೋಗಿಸ್ಕೊಂಡು ಕಾಂಗ್ರೆಸ್ ಅವ್ರನ್ನ ಟೀಕೆ ಮಾಡುವಂಥ ಪ್ರಯತ್ನ ಏನಿದೆ, ಮೋಸ್ಟ್ಲಿ ಅವರು ಬಿಜೆಪಿ ಅವರಿಗೆ ನರೇಂದ್ರ ಮೋದಿ ಮೇಲೆ ಸಿಟ್ಟಿದೆ ಅಂತ ಕಾಣುತ್ತೆ. ಯಾಕಂದರೆ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ್ದಾರೆ ದೇಶದಲ್ಲಿ ಕಾಸ್ಟ್ ಸೆನ್ಸಸ್ ಮಾಡಬೇಕು ಅಂತ. ನರೇಂದ್ರ ಮೋದಿಗೆ ಬೈಯೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಅವ್ರು ಸಿಕ್ಕಿದ್ದೀವಿ ಅಂತ ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ನರೇಂದ್ರ ಮೋದಿ ಅವರಿಗೆ ಗುಂಡು ಹಾರಿಸ್ತಾ ಇದ್ದಾರಾ ಅಂತ ಅವ್ರನ್ನ ಕೇಳಬೇಕಾಗುತ್ತೆ ನೀವು.